ಆತ್ಮೀಯರೇ, ನೀವು ಈ ಕಥೆಯ ಮೊದಲ ಭಾಗ ಓದದಿದ್ದರೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ನೀಡಿರ್ತೇನೆ, ನೀವು ಅದನ್ನು ಕ್ಲಿಕ್ ಮಾಡಿ ಓದಬಹುದು. ಇದು ಕಥೆಯ ಎರಡನೇ ಭಾಗವಾಗಿದೆ. ಸಪ್ನಾ ಅಭಯ್ನನ್ನು ಮದುವೆಯಾಗಿ ನಂತರ ಆತನನ್ನು ಕಳೆದುಕೊಂಡು ಹೇಗೆ ಕಷ್ಟದ ಜೀವನವನ್ನು ಎದುರಿಸಿದ್ದಾಳೆ ಮತ್ತು NGO ಮಾಲೀಕನಾದ ಅರ್ಜುನ್ ಹೇಗೆ ಪರಿಚಯವಾದ, ಎಲ್ಲಿ ಸಿಕ್ಕಿದ ಎಂದು ನಿಮಗೆ ಈಗಾಗಲೇ ತಿಳಿದಿರುತ್ತೆ. ಅರ್ಜುನನಿಗೆ ಸಪ್ನಾಳಲ್ಲಿ ಹೇಗೆ ಪ್ರೀತಿ ಉಂಟಾಗಿ ತಾನು ಮದುವೆಯಾಗುತ್ತೇನೆ ಎಂದು ಹೇಳಿದ. ಸಪ್ನಾ ಅನಿವಾರ್ಯ ಸ್ಥಿತಿಯಲ್ಲಿ ಇದ್ದುದರಿಂದ ಅವನ ಮಾತಿಗೆ ಹೂ ಎಂದು ಹೇಳಿ ಇಬ್ಬರು ಸರಳವಾಗಿ ಮದುವೆಯಾಗುತ್ತಾರೆ. ನಂತರ ಅರ್ಜುನ್ ಸಪ್ನಾಳಿಗೆ ತನ್ನ ತಾಯಿಯನ್ನು ಭೇಟಿ ಮಾಡಿಸ್ತಾನೆ. ಸಪ್ನಾ ಅತ್ತೆ ಎಂಬ ಒಂದು ಸಂಬಂಧದಿಂದ ತುಂಬ ನೊಂದು ಹೋಗಿದ್ದಳು. ಇದರಿಂದ ಅವಳಿಗೆ ಅತ್ತೆಯನ್ನು ಭೇಟಿಯಾಗುವುದಕ್ಕೆ ಹೋಗುವಾಗ ತುಂಬ ಭಯಪಟ್ಟು ನಡುಗುತ್ತಿದ್ದಳು. ಅರ್ಜುನ್ ಮನೆ ಹತ್ತಿರ ಬಂದು ಬಾಗಿಲು ಕಾಲಿಂಗ್ ಬೆಲ್ಲನ್ನು ಒತ್ತಿದ. ಆಗ ಬಾಗಿಲು ತೆರೆಯುತ್ತಿದ್ದಂತೆ ಸ್ವಪ್ನ ತುಂಬ ಭಯಪಟ್ಟಿದ್ದಳು. ಆಗ ಬಾಗಿಲು ತೆರೆದವರನ್ನು ನೋಡಿ ಸಪ್ನಾ ಬೆಚ್ಚಿ ತಲೆ ಸುತ್ತಿ ಕೆಳಗೆ ಬಿದ್ದಳು. ಅರ್ಜುನ್ ಅವಳನ್ನು ತನ್ನ ಎದೆಯಲ್ಲಿ ಒತ್ತಿ ಎರಡು ಕೈಗಳಿಂದ ಎತ್ತಿಕೊಂಡು ತನ್ನ ಕೋಣೆಗೆ ಕರೆದುಕೊಂಡು ಬಂದನು. ಆದರೆ ಅರ್ಜುನ್ ತಾಯಿ ಏನು ಎತ್ತ ಅಂತ ಕೇಳಲಿಲ್ಲ. ಯಾಕಂದ್ರೆ ಅಲ್ಲಿ ನಿಂತಿರುವ ಅರ್ಜುನ್ ತಾಯಿ ಬೇರೆ ಯಾರೂ ಆಗಿರ್ಲಿಲ್ಲ, ಅದು ಸಪ್ನಾಳ ಮೊದಲ ಗಂಡ ಅಭಯ್ನ ಗಂಡ ಆಗಿದ್ರು. ಯಾಕಂದ್ರೆ ಅವರು ಮನೆ ಬದಲಾಯಿಸಿದ್ದರು. ಅದರಿಂದ ಅವಳಿಗೆ ಮನೆ ತಲುಪುವವರೆಗೂ ಯಾವುದು ಏನು ಅಂತ ಗೊತ್ತಾಗಿರ್ಲಿಲ್ಲ. ಅಂದು ತರಾತುರಿಯಲ್ಲಿ ಅರ್ಜುನ್ ತಾಯಿ ಅಭಯ್ ಮತ್ತು ಸಪ್ನಾಳ ಮದುವೆಯನ್ನು ಮಾಡಿಸಿದ್ದರು. ಆದರೆ ಮದುವೆ ದಿನ ಅವರಿಬ್ಬರು ಈಗಾಗಲೇ ಪ್ರೀತಿಸುತ್ತಿದ್ದರು ಎಂದು ತಿಳಿದ ತಕ್ಷಣ ಅವರಲ್ಲಿ ವೈರತ್ವ ಮೂಡಿತು. ಆ ಸಮಯದಲ್ಲಿ ಅಭಯ್ನ ತಮ್ಮ ಅರ್ಜುನ್ ಅಲ್ಲಿರಲಿಲ್ಲ, ಅಂದರೆ ಮದುವೆ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳಲಿಲ್ಲ. ಆತ ಯಾರು ಅಂತ ಪರಿಚಯ ಇದ್ದಿರಲಿಲ್ಲ. ಅರ್ಜುನ್ ಸಪ್ನಾಳನ್ನು ಬೆಡ್ ಮೇಲೆ ಮಲಗಿಸಿದ. ಮುಖದ ಮೇಲೆ ನೀರು ತಂದು ಚಿಮುಕಿಸಿದ. ಆಗ ಮೆಲ್ಲನೆ ಕಣ್ಣನ್ನು ತೆರೆದಳು. ಅರ್ಜುನ್ ತಾಯಿ ಸಪ್ನಾಳನ್ನು ದುರುಗುಟ್ಟಿ ನೋಡುತ್ತಿದ್ದರು. ಆದರೆ ಅರ್ಜುನ್ ಜೊತೆ ಏನೂ ಹೇಳ್ತಿರ್ಲಿಲ್ಲ. ಅರ್ಜುನ್ ತಕ್ಷಣ ಡಾಕ್ಟರ್ಗೆ ಫೋನ್ ಮಾಡಿ ವಿಷಯವನ್ನು ತಿಳಿಸಿ ಸಲಹೆಯನ್ನು ಕೇಳಿದ. ಆಗ ಸಪ್ನಾ ಗರ್ಭಿಣಿಯಾಗಿರೋದ್ರಿಂದ ಸ್ವಲ್ಪ ಮುಂಜಾಗ್ರತೆಯಾಗಿ ಎಲ್ಲವನ್ನು ತಿಳಿದುಕೊಳ್ಳಬೇಕು ಎಂದು ಡಾಕ್ಟರ್ ಹತ್ತಿರ ಕಾಲ್ ಮಾಡಿ ಕೇಳಿದ. ಮಾತ್ರೆಯನ್ನು ತರಲು ಅವನು ಅಲ್ಲೇ ಹತ್ತಿರದ ನಗರದಲ್ಲಿದ್ದ ಮೆಡಿಕಲಿಗೆ ಹೊರಟು ಹೋದ. ಆಗ ಸಪ್ನಾಳ ಅತ್ತೆ ಒಳಗೆ ಬಂದು ಮೊದಲಿನ ಹಾಗೆ ವಿಷವನ್ನು ಉಗುಳಲು ತೊಡಗಿದರು. ನನ್ನ ಮೊದಲ ಮಗ ಅಭಯ್ನನ್ನು ಕುಡಿದು ನುಂಗಿಬಿಟ್ಟಿದ್ಯಾ, ಇನ್ನು ನನ್ನ ಎರಡನೇ ಮಗನನ್ನು ನನ್ನಿಂದ ಕಿತ್ತುಕೊಳ್ಳುವುದಕ್ಕೋಸ್ಕರ ಅವನನ್ನು ಮದುವೆಯಾಗಿದ್ದೀಯಾ? ಈಗಾಗಲೇ ನೀನು ಮಂಗಳ ದೋಷವನ್ನು ಹೊಂದಿದವಳು ಅಂತ ಚೆನ್ನಾಗಿ ತಿಳಿದಿದೆ. ನನ್ನ ಎರಡನೇ ಮಗನ ಕೈಯಿಂದ ನಿನ್ನ ಕೊರಳಿಗೆ ಮಾಂಗಲ್ಯ ಧಾರೆಯನ್ನು, ಹಣೆಗೆ ಸಿಂಧೂರವನ್ನು ಧರಿಸಿಕೊಂಡು ನನ್ನ ಮಗನನ್ನು ಸಾಯಿಸಲು ನೋಡ್ತಿದ್ಯಾ? ನಿನಗೆ ನಾನು ಯಾವ ಕಾಲದಲ್ಲಿ ಪಾಪ ಮಾಡಿದ್ದೇನೆ? ಅದು ಅಲ್ಲದೆ ಯಾರ್ದೋ ಜೊತೆಗೆ ಕೆಟ್ಟ ಸಹವಾಸವನ್ನು ಮಾಡಿ ಹೊಟ್ಟೆಯಲ್ಲಿ ಯಾರ್ದೋ ಪಾಪವನ್ನು ಬೆಳೆಸಿಕೊಂಡು ನನ್ನ ಮಗನನ್ನು ಮದುವೆಯಾಗಿದ್ದೆ ಅಲ್ವಾ? ನಿನಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಸ್ವಲ್ಪನೂ ಇಲ್ವಾ? ಎಲ್ಲಿರುತ್ತೆ? ಇದ್ದಿದ್ರೆ ಇಷ್ಟೊತ್ತಿಗೆ ಅರ್ಜುನ್ ಜೊತೆ ಮದುವೆ ಆಗ್ತಿದ್ಯಾ? ಆಗ ಅದಲ್ಲತ್ತೆ, ಅತ್ತೆ ನನ್ನ ಮಾತನ್ನು ಕೇಳಿ ಎಂದು ಜೋರಾಗಿ ಅಳುತ್ತಾ ಹೇಳಿದಳು. ಇದು ನಾನು ಯಾವುದೇ ಕೆಟ್ಟ ಸಂಬಂಧದಿಂದ ಗರ್ಭವನ್ನು ಧರಿಸಿದ್ದಲ್ಲ.
Okay mummy.
ನಿಮ್ಮ ಮಗ ಅಭಯ್ನ ರಕ್ತದ ಕುಡಿ. ಇದು ನಿಮ್ಮ ಮಗನ ಮಗು, ನಿಮ್ಮ ಮೊಮ್ಮಗು ಅಂತ ಹೇಳಿದಳು. ಸಾಕ್ ಸಾಕ್ ನಿಲ್ಸು ನಿನ್ನ ಕತೆ ಪುರಾಣಗಳು. ಯಾರದೋ ಪಾಪದ ಪಿಂಡವನ್ನು ನನ್ನ ಮೊಮ್ಮಗು ಅಂತ ಹೇಳಬೇಡ, ಅದಕ್ಕೆ ನನ್ನ ಮಗನ ಹೆಸರನ್ನು ನೀಡಬೇಡ ಅಂತ ಹೇಳಿದರು. ನಾನು ಯಾರ ಮಾತನ್ನು ಕೇಳೋದಿಲ್ಲ, ಕೇಳುವ ಅಗತ್ಯನೂ ಇಲ್ಲ. ನೀನು ಈಗಲೇ ಈ ಮನೆಯನ್ನು ಬಿಟ್ಟು ಹೊರಗಡೆ ನಡಿಬೇಕು. ನಿನಗೆ ಇಲ್ಲಿ ಯಾವುದೇ ಸ್ಥಳಾವಕಾಶ ಇಲ್ಲ. ನನ್ನ ಮಕ್ಕಳನ್ನು ಕಿತ್ಕೊಂಡು ನನ್ನ ಜೀವನವನ್ನು ಸರ್ವನಾಶ ಮಾಡಬೇಡ, ನಡಿ ಇಲ್ಲಿಂದ ಎಂದು ಅವಳ ಕೊರಳಲ್ಲಿದ್ದ ಮಂಗಳಸೂತ್ರವನ್ನು ತೆಗೆ ಅಂತ ಹೇಳುತ್ತಾ ಜೋರಾಗಿ ಕಿರುಚಾಡುತ್ತಾ ಕುತ್ತಿಗೆಗೆ ಕೈ ಹಾಕಿದ್ರು. ಆಗ
ದಯವಿಟ್ಟು ಬಿಡಿ ಅತ್ತೆ, ನನ್ನ ಮಾತನ್ನು ಕೇಳಿ ಎಂದು ಸಪ್ನಾ ಕೂಗಿದಳು. ಆಗ ಒಳಗಡೆಯಿಂದ ಯಾರದ್ದೋ ಮಾತನಾಡುವ ಶಬ್ದ ಕೇಳುತ್ತಿತ್ತು. ಒಂದು ಗಂಡಸು ಯಾರು ಎಂದು ಕೇಳುತ್ತಾ ಹೊರಗಡೆ ಬಂದರು. ಅದರ ಜೊತೆ ಹೆಂಗಸಿನ ಮಾತು ಕೂಡ ಕೇಳಿಸ್ತಿತ್ತು. ಅಷ್ಟರಲ್ಲಿ ಅವಳ ಅತ್ತೆ ಅವಳನ್ನು ಒಂದು ಕಡೆ ದೂಡಿ ಅವಳ ಕೊರಳಿಂದ ಮಂಗಳಸೂತ್ರವನ್ನು ಕಿತ್ಕೊಳ್ತೇನೆ ಎಂದು ಪ್ಲಾನ್ ಮಾಡಿದ್ದರು. ಅಷ್ಟರಲ್ಲಿ ಸಪ್ನಾ ನೆಲಕ್ಕೆ ಬೀಳುತ್ತಾಳೆ ಅನ್ನುವಷ್ಟರಲ್ಲಿ ಅರ್ಜುನ್ ಬಂದು ಸಪ್ನಾಳನ್ನು ಹಿಡಿದು ಬೀಳುವುದನ್ನು ತಪ್ಪಿಸಿದ. ಅಷ್ಟರಲ್ಲಿ ಅಲ್ಲಿಬ್ಬರು ಬಂದದ್ದನ್ನು ನೋಡಿ ಪುನಃ ಬೆಚ್ಚಿ ಅವಳು ಅಲ್ಲೇ ಬಿದ್ದಳು. ಕಾಲುಗಳು ನಡುಗುತ್ತಿತ್ತು, ದೇಹದಲ್ಲಿ ತ್ರಾಣ ಇರಲಿಲ್ಲ, ತಲೆ ಗಿರಗಿರ ಅಂತ ಸುತ್ತುತ್ತಿತ್ತು. ಯಾಕಂದ್ರೆ ತನ್ನ ಕಣ್ಣ ಮುಂದೆ ನೋಡಿದ್ದು ಬೇರೆ ಯಾರೂ ಅಲ್ಲ, ತನ್ನ ಗಂಡ ಅಭಯ್ನನ್ನು. ಅಭಯ್ ಬೇರೊಂದು ಹುಡುಗಿಯನ್ನು ಮದುವೆಯಾಗಿದ್ದಾನೆ. ಅವಳ ಕೊರಳಲ್ಲಿ ಮಂಗಳಸೂತ್ರ ಮತ್ತು ಅವಳ ಕೈ ಇವನ ಕೈಯನ್ನು ಹಿಡಿದುಕೊಂಡಿದ್ದಳು. ಆಗ ಅಭಯ್, ನೀನಾ ಎಂದು ಆಶ್ಚರ್ಯದಿಂದ ಕೇಳಿದ. ಆಗ ಸಪ್ನಾ ಕೇಳಿದಳು, ಅಲ್ಲ ಅಭಯ್, ಏನಿದು, ಏನ್ ನಡೀತಿದೆ ನನ್ನ ಜೀವನದಲ್ಲಿ? ಏನೆಲ್ಲ ವಿಚಿತ್ರಗಳು ಕಾಣಿಸ್ತಿದ್ದಲ್ವಾ? ಏನು ಅಂತ ಹೇಳಿ. ನೀವು ಈ ಲೋಕವನ್ನೇ ಬಿಟ್ಟು ಹೋಗಿದ್ದೀರಿ ಅಂತ ನನಗೆ ತಿಳಿಸಿ ನನ್ನನ್ನು ವಿಧವೆಯನ್ನಾಗಿ ಮಾಡಿ ನನ್ನನ್ನು ಈ ಮನೆಯಿಂದ ಹೊರಗೆ ಹಾಕಿದ್ರಲ್ಲ. ನೀವು ಈ ಪ್ರಪಂಚವನ್ನು ನನ್ನಿಂದ ಬಿಟ್ಟು ಹೋದ ನಂತರ ನಾನು ಎಷ್ಟು ಕಷ್ಟಪಟ್ಟಿದ್ದೇನೆ ಅಂತ ನಿಮಗೆ ತಿಳಿದಿದ್ಯಾ?
ಆದರೆ ನೀವು ಬದುಕಿದ್ದು ಯಾಕೆ ನನ್ನನ್ನು ಹುಡುಕಿಕೊಂಡು ಬರಲಿಲ್ಲ? ಏನಿದು, ಏನಾಯಿತು ಅಂತ ಕೇಳಿದಳು. ಆದರೆ ಅಭಯ್ ಈಗ ಬೇರೊಬ್ಬಳನ್ನು ಮದುವೆಯಾಗಿದ್ದಾನೆ ಎಂದು ಯಾರೂ ಹೇಳಬೇಕಿರಲಿಲ್ಲ. ಚೆನ್ನಾಗಿ ಅರ್ಥವಾಗ್ತಿತ್ತು. ಅಲ್ಲಿ ಏನೋ ನಡೆದಿದೆ, ಏನೋ ನಡೆಯುತ್ತಿದೆ ಎಂದು ಸಪ್ನಾಳಿಗೆ ಅರ್ಥವಾಗುತ್ತಿರಲಿಲ್ಲ. ಆದರೆ ಸಪ್ನಾಳ ಅತ್ತೆ ಏನೂ ಮಾತನಾಡದೆ ಸುಮ್ಮನೆ ನಿಂತು ಬಿಟ್ಟಿದ್ದರು. ಸಪ್ನಾಳ ದೊಡ್ಡದಾದ ಹೊಟ್ಟೆಯನ್ನು ಕಂಡು, ಹೌದು ಸಪ್ನಾ, ನನ್ನ ಕತೆ ಹೀಗಾದ್ರೆ ನೀನು ಮದುವೆಯಾಗಿ 1 ವರ್ಷ ಆಗಲಿಲ್ಲ, ಆಗಾಗಲೇ ಗರ್ಭ ಧರಿಸಿಕೊಂಡು ಇಷ್ಟು ತಿಂಗಳಾಗಿ ಹೋಗ್ಬಿಟ್ಟಿತ್ತಾ ಎಂದು ಆಶ್ಚರ್ಯದಿಂದ ನೀನು ಹೇಗೆ ತುಂಬು ಗರ್ಭಿಣಿ ಅಂತ ಕೇಳ್ತಿದ್ದ. ಆಗ ಸಪ್ನಾ, ಇಲ್ಲ ಅಭಯ್, ನಾನು ನಿಮಗೆ ಮೋಸ ಮಾಡಲಿಲ್ಲ, ಇದು ಬೇರೆ ಯಾರ ಮಗು ಅಲ್ಲ, ನಿಮ್ಮ ಮಗುವೆ ಅಂತ ಹೇಳಿಬಿಟ್ಟಳು. ಇದು ನಿಮ್ಮ ಪ್ರೀತಿಯ ಸಂಕೇತ ಅಂತ ಹೇಳಿದಳು. ಆಗ ಅವನು ನಗುತ್ತಾ, ಏನು ಪ್ರೀತಿನ? ಯಾರ ಜೊತೆ? ನಿನ್ನನ್ನು ನಾನು ಪ್ರೀತಿಸಿದ್ದು ನಿಜಾನಾ? ಸಪ್ನಾ, ನಿನಗೆ ನಾನು ಕಾಲೇಜ್ ಲೈಫಲ್ಲಿ ಒಂದ್ಸಲ ಪ್ರಪೋಸ್ ಮಾಡಿದ್ದೆ. ಆಗ ನೀನು ನನ್ನ ಗೆಳೆಯರ ಮುಂದೆ ನನಗೆ ಕಪಾಳಕ್ಕೆ 2 ಏಟನ್ನು ಹೊಡೆದು ಅವಮಾನಿಸಿದ್ದೆ, ನೆನಪಿದ್ಯಾ? ಆಗ ನನ್ನ ಸ್ನೇಹಿತರು ನನ್ನನ್ನು ನೋಡಿ ಹೀಯಾಳಿಸಿದ್ರು. ನಾನು ಅವಮಾನದಿಂದ ತಲೆ ತಗ್ಗಿಸಿದೆ ಮತ್ತು ಅವರಲ್ಲಿ ಚಾಲೆಂಜ್ ಹಾಕಿ ಹೇಳಿದೆ, ಅದೇ ಹುಡುಗಿಯನ್ನು ನಾನು ಮದುವೆಯಾಗಿ ಹೇಗೆ ಅವಳ ಜೀವನವನ್ನು ಇದಕ್ಕಿಂತ ಕಡೆಯಾಗಿ ಅವಮಾನಿಸುತ್ತೇನೆ ಅಂತ ನೀವೇ ನೋಡುತ್ತೀರಿ. ಅದಕ್ಕೋಸ್ಕರ ನಾನು ನಿನ್ನಲ್ಲಿ ಪ್ರೀತಿಯ ನಾಟಕವಾಡಿ ನಿನ್ನನ್ನು ಹೇಗಾದರೂ ಮಾಡಿ ಮದುವೆಯಾದೆ.
ಮದುವೆಯಾಗಿ ನನಗೆ ಆಕ್ಸಿಡೆಂಟ್ ಆಗಿದೆ ಅಂತ ಸುಳ್ಳು ಸುದ್ದಿಯನ್ನು ಹಬ್ಬಿಸಿ ನಿನ್ನ ಜೀವನವನ್ನು ಸರ್ವನಾಶ ಮಾಡಿದೆ. ನನಗೆ ನಿನ್ನಲ್ಲಿದ್ದ ದ್ವೇಷವನ್ನು ತೀರಿಸಬೇಕಿತ್ತು. ಅದು ನೀನು ಪ್ರತಿ ಕ್ಷಣದಲ್ಲೂ ಅನುಭವಿಸಬೇಕಿತ್ತು. ನನಗೆ ಮಾಡಿದ ಅವಮಾನಕ್ಕೆ ನಾನು ನಿನಗೆ ಸರಿಯಾದ ಪಾಠವನ್ನು ಕಲಿಸಿದ್ದೇನೆ. ನಾನು ಆಗಲೂ ಮಾಹಿಯನ್ನು ಪ್ರೀತಿಸ್ತಿದ್ದೆ. ಆಕ್ಸಿಡೆಂಟ್ ಆಗಿದೆ ಎಂಬ ಸುದ್ದಿಯನ್ನು ಊರಲ್ಲಿ ಹಬ್ಬಿಸಿ ನಾನು ಮಾಹಿಯನ್ನು ಕರೆದುಕೊಂಡು ದೂರದ ಊರಿಗೆ ಹೋಗಿ ಮದುವೆಯಾಗಿ ಕೆಲವು ಸಮಯದ ನಂತರ ನನ್ನ ಊರಿಗೆ ಬಂದಿದ್ದೇನೆ. ಆಗ ಅಲ್ಲಿದ್ದ ಅರ್ಜುನನ್ನು ನೋಡಿ, ಅರ್ಜುನ್ ನೀನೇನು ಇಲ್ಲಿ, ಯಾವಾಗ ಬಂದೆ ಎಂದು ಆಶ್ಚರ್ಯದಿಂದ ಕೇಳಿದ. ಆಗ ಅರ್ಜುನ್ ಹೇಳಿದ, ನಿನ್ನ ಹೆಂಡತಿಯನ್ನು ಈಗ ಮದುವೆಯಾದ ಹುಡುಗ ಬೇರೆ ಯಾರೂ ಅಲ್ಲ, ನಿನ್ನ ತಮ್ಮನೇ. ಆಗ ಅವನು ಕೇಳಿದ, ಏನೋ ನಿನಗೆ ಬೇರೆ ಯಾರೂ ಸಿಗ್ಲಿಲ್ವಾ, ಈ ವಿಧವೆ ತುಂಬು ಗರ್ಭಿಣಿಯೇ ಸಿಕ್ಕಿದ್ದ ಎಂದು ಕೇಳಿದ. ಆಗ ಅರ್ಜುನ್ ನಗುತ್ತಾ, ಅಣ್ಣ ನಾನು ನಿನ್ನ ತಮ್ಮ, ನೀನು ಒಂದು ರೀತಿಯ ನಾಟಕವಾಡಿದ್ರೆ ನಾನು ಇನ್ನೊಂದು ರೀತಿಯಲ್ಲಿ ನಾಟಕ ಆಡಿದ್ದೇನೆ. ಯಾಕಂದ್ರೆ ನಾನು ನಿನ್ನನ್ನು ಒಂದು ದಿನ ಕಾಲೇಜಿಂದ ಪಿಕ್ ಮಾಡಲು ಬಂದಾಗ ನೀನು ನಿನ್ನ ಗೆಳೆಯರ ಜೊತೆ ನಿನ್ನ ಚಾಲೆಂಜ್ ಬಗ್ಗೆ ಹೇಳ್ತಿದ್ದೆ. ಆಗ ನಾನು ಹೇಗಾದರೂ ಮಾಡಿ ಇದನ್ನು ಸಪ್ನಾಳಲ್ಲಿ ಹೇಳಿ ಮದುವೆಯನ್ನು ತಪ್ಪಿಸಬೇಕು ಅಂತ ಅಂದುಕೊಂಡೆ. ಆದರೆ ನಾನು ಅನಿವಾರ್ಯ ಕಾರಣದಿಂದ ಮುಂದಿನ ವಿದ್ಯಾಭ್ಯಾಸಕ್ಕೆ ವಿದೇಶಕ್ಕೆ ಹೋಗಬೇಕಾಯಿತು. ಅದರಿಂದ ಹೇಳಲು ಸಾಧ್ಯವಾಗಲಿಲ್ಲ. ನಿಮ್ಮಿಬ್ಬರ ಮದುವೆ ಅರ್ಜೆಂಟಲ್ಲಿ ನಡೆದು ಹೋಯಿತು. ಆಗ ನೀನು ಆಕ್ಸಿಡೆಂಟಲ್ಲಿ ಮರಣ ಹೊಂದಿದೆ ಎಂಬ ದುಃಖದ ವಿಷಯ ತಿಳಿಯಿತು. ನಾನಲ್ಲಿ ಅರ್ಧದಲ್ಲಿ ವಿದ್ಯಾಭ್ಯಾಸವನ್ನು ನಿಲ್ಲಿಸಿ ಊರಿಗೆ ಬಂದೆ. ಬಂದವನು ಅತ್ತಿಗೆಯನ್ನು ಮನೆಯಲ್ಲಿ ಹುಡುಕಾಡಿದೆ. ಆದರೂ ಅಲ್ಲಿ ಅತ್ತಿಗೆ ಇರಲಿಲ್ಲ. ಅಮ್ಮನಲ್ಲಿ ಕೇಳಿದಾಗ ಅಮ್ಮ ಬಾಯಿಗೆ ಬಂದ ಹಾಗೆ ಅತ್ತಿಗೆಯ ಬಗ್ಗೆ ಮಾತನಾಡಿದ್ರು. ಅದು ಅಲ್ಲದೆ ಅತ್ತಿಗೆ ಮನೆ ಬಿಟ್ಟಿದ್ದಾಳೆ, ಅವಳು ದರಿದ್ರದವಳು, ಹಾಗೆ ಹೀಗೆ ಅಂತ ಹೇಳ್ತಾ ನಾನು ಅವಳನ್ನು ಮನೆಯಿಂದ ಹೊರಗೆ ಹಾಕಿದ್ದೇನೆ. ಅವಳು ಈಗ ಎಲ್ಲಿ ಹೋಗಿ ಸತ್ತಿದ್ದಾಳೆ ಅಂತ ಗೊತ್ತಿಲ್ಲ. ಅವಳ ಮನೆಯವರು ಮನೆಗೆ ಬರುವುದು ಬೇಡ, ನೀನು ಗಂಡನ ಮನೆಯಲ್ಲಿರುವಂತ ಬಿಟ್ಟು ಹೋಗಿದ್ದಾರೆ. ಆದರೆ ನಾನು ರಾತ್ರೋರಾತ್ರಿ ಮನೆಯಿಂದ ಹೊರಗೆ ಹಾಕಿದ್ದೇನೆ. ನನಗೆ ಅಮ್ಮನ ಮಾತು ಕೇಳಿ ತುಂಬ ಸಿಟ್ಟು ಬಂತು. ಅಮ್ಮನಲ್ಲಿ ಜಗಳವಾಡಿ ನಾನು ಮನೆ ಬಿಟ್ಟು ಬಂದು ಯೋಚಿಸಿದೆ. ನನಗೆ ಈಗಾಗಲೇ NGO ಸೇವೆಯಲ್ಲಿ ತುಂಬ ಆಸಕ್ತಿ ಇರೋದ್ರಿಂದ ಅವರ ಜೊತೆ ಕೈ ಜೋಡಿಸಿ NGO ಸಂಸ್ಥೆಯನ್ನು ನಡೆಸ್ತಿದ್ದೆ. ಅಲ್ಲಿ ಸಪ್ನಾ ಅತ್ತಿಗೆ ಎಲ್ಲಿರಬಹುದು ಅಂತ ಹುಡುಕಾಡ್ತಿದ್ದೆ. ಒಂದು ದಿನ ಸಿಕ್ಕೇ ಬಿಟ್ರು. ಆದರೆ ನೀನು ಸತ್ತಿದ್ಯಾ ಅಂತ ನಾನು ಅಂದುಕೊಂಡಿದ್ದೆ. ಒಂದು ದಿನ ಅಮ್ಮನನ್ನು ಭೇಟಿಯಾಗಿ ಮಾತನಾಡಿ ಹೋಗುತ್ತೇನೆ ಅಂತ ಗೊತ್ತಾದಾಗ ನೀನು ಸತ್ತಿಲ್ಲ, ನೀನು ಬದುಕಿದ್ಯಾ ಅಂತ ಗೊತ್ತಾಯಿತು. ಅದು ಅಲ್ಲದೆ ನೀನು ಮದುವೆಯಾದ ವಿಷಯವನ್ನು ಅಮ್ಮನಲ್ಲಿ ಮಾತನಾಡ್ತಿದ್ದೆ. ನಾನು ಅಲ್ಲಿಂದಲೇ ನಿಮ್ಮನ್ನು ಮಾತನಾಡಿಸದೆ ಹೊರಟು ಹೋದೆ. ಸಪ್ನ ನಮ್ಮ ಸಂಸ್ಥೆಗೆ ಬಂದು ಸೇರಿಕೊಂಡಳು. ಅಲ್ಲಿ ಜನರು ಬಾಯಿಗೆ ಬಂದ ಹಾಗೆ ಮಾತನಾಡಲು ಶುರು ಮಾಡಿದ್ರು. ಆಗ ನಾನು ನನ್ನ ಮನೆಯಲ್ಲಿ ಸ್ಥಳಾವಕಾಶವನ್ನು ನೀಡಿದೆ. ನನಗೆ ಗೊತ್ತಿಲ್ಲದಂತೆ ನಾನು ಸಪ್ನಾಳನ್ನು ಪ್ರೀತಿಸಲು ತೊಡಗಿದೆ ಮತ್ತು ಸರಳವಾಗಿ ನಾನು ಮದುವೆಯಾದೆ. ಆಗ ಅಭಯ್ ಆಶ್ಚರ್ಯದಿಂದ ಅರ್ಜುನನ್ನು ನೋಡುತ್ತಿದ್ದ. ಇದರಲ್ಲಿ ನಿನ್ನದು ಮಾತ್ರ ತಪ್ಪಲ್ಲ. ಒಂದು ಹೆಣ್ಣಾಗಿ ಒಂದು ಹೆಣ್ಣಿನ ಕಷ್ಟವನ್ನು ತಿಳಿದುಕೊಳ್ಳದೆ ಅಮ್ಮ ಕ್ರೂರ ಮೃಗದಂತೆ ವರ್ತಿಸಿದ್ರು. ಅದಕ್ಕೋಸ್ಕರ ನಾನು ಅಮ್ಮನಿಂದ ದೂರವಾಗಿದ್ದೇನೆ. ಒಂದು ತಾಯಿಯಾಗಿ ಒಂದು ಮಗಳ ಕಷ್ಟ ಅರ್ಥವಾಗದ ತಾಯಿಯನ್ನು ಯಾರಾದರೂ ತಾಯಿ ಅಂತ ಹೇಳ್ತಾರಾ? ಅವರು ಏನೂ ಮಾತನಾಡದೆ ಕೆಳಗೆ ನೋಡುತ್ತಿದ್ದರು. ಸಪ್ನಾ, ಈಗ ನಿನಗೆ ನೆಮ್ಮದಿ ಆಯ್ತಾ? ಸಮಾಧಾನ ಆಯ್ತಲ್ವಾ? ನನ್ನ ಕುಟುಂಬಸ್ಥರನ್ನು ನೋಡಬೇಕು, ನನ್ನ ತಾಯಿಯನ್ನು ಭೇಟಿಯಾಗಬೇಕು ಅಂತ ತುಂಬ ಹಂಬಲಿಸ್ತಿದ್ದೆ. ಈಗ ನಿನ್ನಾಸೆ ನೆರವೇರಿತಲ್ವಾ? ಬಾಯಿಗ ಹೊರಡೋಣ ಎಂದು ಕರೆದನು.
ಆಗ ಅವಳು ಸೊಂಟಕ್ಕೆ ಕೈ ಹಿಡಿದುಕೊಂಡು ಅಳುತ್ತಾ ಮೆಲ್ಲ ಮೇಲೆ ಏಳಲು ಪ್ರಯತ್ನಿಸಿದಳು. ಆಗ ಅವಳಿಂದ ಸಾಧ್ಯವಾಗದೆ ಅವಳು ಅಮ್ಮ ನೋವು ಅಂತ ನರಳಾಡಿದಳು. ತಕ್ಷಣ ಅರ್ಜುನ್ ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದ. ಮನೆಯವರೆಲ್ಲ ಅವರನ್ನು ಹಿಂಬಾಲಿಸಿ ಆಸ್ಪತ್ರೆಗೆ ಹೋದರು. ಆಸ್ಪತ್ರೆಯಲ್ಲಿ ಸ್ವಪ್ನ ಒಂದು ಗಂಡು ಮಗುವಿಗೆ ಜನ್ಮವನ್ನು ನೀಡಿದಳು. ಮಗು ಅಳುವುದನ್ನು ಕೇಳಿ ಅಭಯ್ ಮನಸ್ಸು ಅಪ್ಪನ ಸಂಬಂಧವನ್ನು ತಿಳಿಸ್ತಿತ್ತು. ತಾನು ಒಂದ್ಸಲ ಹೋಗಿ ತನ್ನ ಮಗುವನ್ನು ನೋಡುತ್ತೇನೆ ಎಂದು ಹಂಬಲಿಸ್ತಿದ್ದ. ಆಗ ಒಳಗಡೆಯಿಂದ ಡಾಕ್ಟರ್ ಬಂದರು. ಸ್ವಲ್ಪ ಪ್ರೀಮೆಚ್ಯೂರ್ಡ್ ಆಗಿ ಡೆಲಿವರಿ ಆಗಿರೋದ್ರಿಂದ ಸ್ವಲ್ಪ ಹೊತ್ತು ಅಬ್ಸರ್ವೇಷನಲ್ಲಿ ಇಡಬೇಕು. ಆಗ ಅಭಯ್ ಮಗುವನ್ನು ನೋಡಲು ಎಂದು ಹೋಗಲು ಮುಂದಾದಾಗ ಡಾಕ್ಟರ್ ತಡೆದರು. ಈಗ ಎಲ್ಲರೂ ಹೋಗೋದು ಬೇಡ, ಮಗುವಿನ ತಂದೆ ಮಾತ್ರ ಹೋದರೆ ಸಾಕು. ಆಗ ಅವನ ಮನಸ್ಸು ತುಂಬ ಚಡಪಡಿಸ್ತಿತ್ತು. ಸಿಸ್ಟರ್ ಬಂದು ಹೇಳಿದರು, ಅವರು ಅರ್ಜುನ್ನನ್ನು ಕೇಳ್ತಿದ್ದಾರೆ. ಯಾರು ಅರ್ಜುನ್? ಅವರು ಹೋಗ್ಬೇಕಂತೆ. ಅರ್ಜುನ್ ಒಳಗಡೆ ಹೋದ. ಅಭಯ್ ತಲೆ ತಗ್ಗಿಸಿ ಅಲ್ಲಿ ಬೇಸರದಲ್ಲಿ ನಿಂತುಕೊಂಡ. ಆಗ ಮಾಹಿ ಹೇಳಿದಳು, ನೀವು ಅವಳಿಗೆ ಮಾತ್ರ ಅಲ್ಲ, ನನಗೂ ಮೋಸ ಮಾಡಿದ್ದೀರಿ. ನನ್ನಲ್ಲಿ ಏನು ಹೇಳಿದ್ದೀರಿ? ಮದುವೆ ಮಾತ್ರ ಆದದ್ದು, ನಾವು ದೈಹಿಕ ಸಂಪರ್ಕ ಮಾಡಲಿಲ್ಲ ಅಂತ ಹೇಳಿ ನನಗೆ ಮೋಸ ಮಾಡಿದ್ದೀರಾ ಅಂತ ಹೇಳಿದಳು. ಮಾಹಿ, ಅದು ಆ ರಾತ್ರಿ ನಾನು ಅವಳಿಂದ ದೂರ ಇರಬೇಕು ಅಂತ ಬಯಸಿದ್ದೆ, ಆದರೆ ಅವಳ ಸನಿಹ ನನಗೆ ಗೊತ್ತಿಲ್ಲದಂತೆ ಅಂತ ಹೇಳಿದಾಗ ಅವಳು ಅವನ ಕಪಾಳಕ್ಕೆ ಎರಡು ಬಾರಿಸಿ ಕೋಪದಿಂದ ನೀನು ನನ್ನ ಜೀವನದಲ್ಲಿ ಇನ್ನೂ ಬರಬೇಡ ಅಂತ ಹೇಳಿ ಹೊರಟೇ ಬಿಟ್ಟಳು. ಇಲ್ಲಿ ಅರ್ಜುನ್ ಸಪ್ನಾಳಿಗೆ ಮಗುವನ್ನು ನೋಡು ಅಂತ ಹೇಳಿದಾಗ, ನಮಗೆ ಮುದ್ದಾದ ಗಂಡು ಮಗು ಬಂದಿದೆ, ನಾವಿನ್ನು ಈ ಮಗುವಿನೊಂದಿಗೆ ಸಂತೋಷವಾಗಿ ಬಾಳೋಣ ಅಂತ ಹೇಳಿ ಸಪ್ನಾಳ ಹಣೆಗೆ ಮುತ್ತೊಂದನ್ನು ನೀಡಿದ. ಅಷ್ಟರಲ್ಲಿ ಅಭಯ್ ಒಳಗೆ ಬಂದು ಅರ್ಜುನ್ ಕೈಯಿಂದ ಮಗುವನ್ನು ಕಿತ್ತುಕೊಂಡು, ಅರ್ಜುನ್, ಇದು ನನ್ನ ಮಗ, ನೀನು ನನ್ನ ಮಗನಿಂದ ದೂರ ಇರಬೇಕು ಅಂತ ಹೇಳಿದ. ಆಗ ಸಪ್ನಾಳಿಗೆ ಸಿಟ್ಟು ಏರಿತು. ಸ್ವಲ್ಪ ಹೊತ್ತಿನ ಮೊದಲು ಯಾವುದೋ ಪಾಪದ ಕೆಲಸದಿಂದ ಹುಟ್ಟಿದ ಮಗು, ನನಗೂ ಅದಕ್ಕೂ ಏನು ಸಂಬಂಧ ಇಲ್ಲ ಅಂತ ಹೇಳಿದ್ಯಲ್ಲ, ಈಗ ಎಲ್ಲಿಂದ ನಿನಗೆ ಮಗು ಆಯಿತು? ಯಾವಾಗ ನೀನು ಆ ಮಗುವಿನ ಅಪ್ಪನಾದೆ? ಅದು ನಿಮ್ಮ ಮಗು ಅಲ್ಲ, ಇದು ನಮ್ಮ ಮಗು ಎಂದು ಸಪ್ನ ಹೇಳಿದಳು. ಆಗ ಅರ್ಜುನ್ ಗೌಡ ಅಣ್ಣನಿಗೆ ಬೈದ. ಮಗನಿಗೆ ಆಗುತ್ತಿರುವ ಅವಮಾನವನ್ನು ತಾಯಿಯಿಂದ ಸಹಿಸಲು ಆಗಲಿಲ್ಲ. ಮಗನನ್ನು ಕರೆದುಕೊಂಡು ಬಾ ಮಗನೇ, ಇಲ್ಲಿ ನಿಲ್ಬೇಡ ಅಂತ ಹೊರಟೆ ಬಿಟ್ರು. ಅರ್ಜುನ್ ಸಪ್ನಾಳಲ್ಲಿ ಹೇಳಿದ, ನೀನು ಮುದ್ದಾದ ಮಗುವಿಗೆ ಹೆರಿಗೆಯನ್ನು ನೀಡಿ ಆಯಿತು, ಇನ್ನು ನಾವು ಶಾಸ್ತ್ರಕ್ಕೋಸ್ಕರ ಮದುವೆ ಆಗಿದ್ದೇವೆ. ಈಗ ನಾವು ಎಲ್ಲರ ಮುಂದೆ ಮದುವೆ ಆಗೋಣ, ಮುಂದೆ ಸಂತೋಷವಾಗಿ ಬಾಳೋಣ ಎಂದು ಹೇಳಿದ. ಅದು ಅಲ್ಲದೆ ಸ್ವಪ್ನ, ನಾನು ನಿನ್ನಲ್ಲಿ ಒಂದು ವಿಷಯವನ್ನು ಹೇಳಬೇಕು. ಆಗ ಏನು ಅರ್ಜುನ್, ಬೇಗ ಹೇಳು ಎಂದು ಬಹಳ ಕುತೂಹಲದಿಂದ ಕೇಳಿದಳು. ಸಪ್ನ, ನನಗೆ ಯಾವ ಮಂಗಳ ದೋಷನೂ ಇಲ್ಲ, ನಾನು ಆ ಮಹಿಳೆಯರಿಂದ ನಿನ್ನನ್ನು ಕಾಪಾಡಲು ಸುಳ್ಳು ಹೇಳಿದೆ. ಆಗ ಸಪ್ನಾಳ ಮುಖ ಬೇಸರ ಆವರಿಸಿತು. ತಾನು ಮದುವೆ ಆಗೋದಿಲ್ಲ, ನನ್ನಿಂದ ಯಾರ ಜೀವನ ಹಾಳು ಆಗೋದು ಬೇಡ ಅಂತ ಹೇಳಿದ್ದಳು. ಆಗ ಅರ್ಜುನ್ ಹೇಳಿದ, ಸ್ವಪ್ನ, ದೇವರು ಏನನ್ನು ಬರೆದಿದ್ದಾನೆ, ನಮ್ಮ ಜೀವನ ಹೇಗೆ ಇಟ್ಟಿದ್ದಾನೆ ಹಾಗೆ ಆಗೋದು. ಆ ದೋಷ ಈ ದೋಷ ಎಲ್ಲ ಹೇಳೋದು ಮನುಷ್ಯರ ಕೆಲಸ. ದೇವರ ಸೃಷ್ಟಿ, ನಾವೆಲ್ಲ ದೇವರು ಇಚ್ಛಿಸಿದಂತೆ ನಡೆಯುವುದು. ಅವನ ಇಚ್ಛೆ ಇಲ್ಲದೆ ಯಾವುದೂ ನಡೆಯುವುದಕ್ಕೆ ಸಾಧ್ಯವಿಲ್ಲ. ಒಂದು ವೇಳೆ ನಿನ್ನ ದೋಷದಿಂದ ಏನಾದರೂ ಸಂಭವಿಸುವುದಾದ್ರೆ ಈ ದಿನ ಅಣ್ಣ ಸತ್ತು ಮಣ್ಣು ಸೇರ್ಬೇಕಿತ್ತು.
ಜನ ನಿನ್ನ ದೋಷವನ್ನು ಹಿಡಿದು ಹೇಗೆ ಮಾತನಾಡಿದ್ರು ನೀನೇ ನೋಡಿದ್ಯಲ್ಲ. ನಿನ್ನ ಜೀವನವನ್ನು ಹೇಗೆ ಫುಟ್ಬಾಲ್ ಥರ ಆಡಿದ್ರು. ಯಾರು ಏನೇ ಹೇಳಿದ್ರು ನಾನು ನಿನ್ನನ್ನೇ ಪ್ರೀತಿಸ್ತೇನೆ, ನಿನ್ನನ್ನು ಬಿಟ್ಟು ಬೇರೆ ಯಾರನ್ನೂ ಮದುವೆ ಆಗೋದಿಲ್ಲ ಅಂತ ಹೇಳಿದ. ಆಗ ಸ್ವಪ್ನ I love you Arjun ಎಂದು ಹೇಳಿದಳು. ಅರ್ಜುನ್ ತನ್ನ ಪ್ರೀತಿಯಿಂದ ಸ್ವಪ್ನಾಳ ಹೃದಯವನ್ನು ಗೆದ್ದುಕೊಂಡಿದ್ದ. ಆದರೆ ಅಭಯ್ ಮೋಸ ವಂಚನೆಯಿಂದ ಇಬ್ಬರನ್ನು ಕಳೆದುಕೊಂಡಿದ್ದ. ಅರ್ಜುನ್ ಸಪ್ನಾಳನ್ನು ಮನೆಗೆ ಕರೆದುಕೊಂಡು ಹೋಗಿ ಒಂದು ಕೆಲಸದಾಳುವನ್ನು ಇಟ್ಟು ಬಾಣಂತನವನ್ನು ಚೆನ್ನಾಗಿ ನೋಡಿಕೊಂಡ ಮತ್ತು ಮಗನನ್ನು ಪ್ರೀತಿಸುವುದನ್ನು ಕಂಡು ಕಣ್ಣಲ್ಲಿ ಕಣ್ಣೀರು ಬಂತು ಸಪ್ನಾಳಿಗೆ. ಆಗ ಅರ್ಜುನ್ ಕೇಳಿದ, ಏನಾಯ್ತು ನಿನಗೆ, ಯಾಕೆ ಅಳ್ತಿದ್ಯಾ? ಏನೂ ಇಲ್ಲ ಅರ್ಜುನ್, ಅದು ಆನಂದ ಬಾಷ್ಪ. ನಾವು ಕೇಳದೇ ಇದ್ದಾಗ ದೇವರು ನಮಗೆ ಸುಖ ಶಾಂತಿ ನೆಮ್ಮದಿಯನ್ನು ಕೊಡ್ತಾನೆ. ನಾವು ಅದು ಬೇಕು ಇದು ಬೇಕು ಅಂತ ಕೇಳಿದರೆ ಅದನ್ನು ಕೊಡಲು ಹಿಂಜರಿತಾನೆ. ಈಗ ದೇವರು ನನಗೆ ಕೊಟ್ಟ ಸಂತೋಷಕ್ಕೋಸ್ಕರ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಆನಂದ ಬಾಷ್ಪವನ್ನು ಸುರಿಸುತ್ತಿದ್ದೇನೆ ಎಂದು ಹೇಳಿದಳು. ಹೀಗೆ 40 ದಿವಸದ ಬಾಣಂತನ ಮುಗಿದ ನಂತರ ಅರ್ಜುನ್ ಸಪ್ನಾ ಮತ್ತು ಮಗುವನ್ನು ಕರೆದುಕೊಂಡು ಡಾಕ್ಟರ್ ಹತ್ರ ಚೆಕಪ್ಪಿಗೆ ಹೋದಳು. ಆಗ ಅಲ್ಲಿ ರಿಸೆಪ್ಷನ್ ಕೌಂಟರ್ ಹತ್ತಿರ ಕೂತಿರುವಾಗ ಅವಳ ಗೆಳತಿ ಸಂಧ್ಯಾಳನ್ನು ನೋಡುತ್ತಾಳೆ. ಅವರಿಬ್ಬರು ಮಾತನಾಡುತ್ತಾರೆ. ಆಗ ಮಾತಿನ ಮಧ್ಯೆ ಗೊತ್ತಾಗುತ್ತೆ ಅವಳು ಯಾವುದೋ ಒಂದು ಮಾರಕ ಕಾಯಿಲೆಗೆ ಒಳಗಾಗಿದ್ದಾಳೆ. ಇದರಿಂದ ಅವಳು ಕೆಲವು ದಿನಗಳಷ್ಟೇ ಬದುಕುಳಿಯುತ್ತಾಳೆ. ನಂತರ ಸಂಧ್ಯಾ ಪಕ್ಕದಲ್ಲಿ ಕೂತಿರುವ ಶ್ವೇತಾಳನ್ನು ಪರಿಚಯಿಸುತ್ತಾಳೆ. ಇದು ನನ್ನ ಸವತಿ, ಅಂದ್ರೆ ನನ್ನ ಗಂಡನ ಹೆಂಡತಿ. ಇವಳು ಬಂದ ನಂತರ ನನ್ನ ಜೀವನ ಹೇಗೆ ಹೋಗ್ತಿದೆ ಅನ್ನೋದೇ ನನಗೆ ಗೊತ್ತಾಗ್ಲಿಲ್ಲ. ಹೀಗೆ ಕಷ್ಟ ಸುಖಗಳನ್ನು ಮಾತನಾಡಿಕೊಳ್ತಾರೆ. ಆಗ ಸಂಧ್ಯಾ ಕೇಳುತ್ತಾಳೆ, ನಿನ್ನ ಗಂಡ ಅಭಯ್ ಎಲ್ಲಿದ್ದಾರೆ? ಅಷ್ಟರಲ್ಲಿ ಅರ್ಜುನ್ ಅಲ್ಲಿಗೆ ಬಂದು ತಲುಪುತ್ತಾನೆ. ಆಗ ಅವನ ಪರಿಚಯ ಮಾಡಿ, ಇದು ನನ್ನ ಗಂಡ, ನಾನೀಗ ಅಭಯ್ ಜೊತೆ ಇಲ್ಲ, ಅರ್ಜುನ್ ಜೊತೆ ಮದುವೆಯಾಗಿದ್ದೇನೆ ಎಂದು ಎಲ್ಲ ನಡೆದ ಘಟನೆಯನ್ನು ತಿಳಿಸುತ್ತಾಳೆ. ಆಗ ಶ್ವೇತಾ, ನಿಮ್ಮ ಒಳ್ಳೆಯ ಮನಸ್ಸಿಗೆ ಹೆಮ್ಮೆ ಪಡಬೇಕು ಅಂತ ಹೊಗಳುತ್ತಾಳೆ. ಅವರ ಗಂಡನು ಇವನನ್ನು ಪ್ರಶಂಸಿಸ್ತಾರೆ. ಅರ್ಜುನಂತಹ ಗಂಡ ಸಿಗಲು ನೀವು ಪುಣ್ಯ ಮಾಡಿರಬೇಕು ಅಂತ ಹೇಳ್ತಾರೆ. ಹೀಗೆ ಎಲ್ಲ ಯೋಗಕ್ಷೇಮವನ್ನು ವಿಚಾರಿಸ್ತಾ ತಮ್ಮ ಮನದಾಳದ ಮಾತನ್ನು ಬಿಚ್ಚಿಟ್ಟು ಒಬ್ಬರಿಗೊಬ್ಬರು ತುಂಬ ಕ್ಲೋಸ್ ಆಗಿ ಬಿಡ್ತಾರೆ. ಮತ್ತೆ ಇಬ್ಬರು ಅವರವರ ಮನೆಗೆ ಹೋಗಲು ಮುಂದಾದಾಗ ಅರ್ಜುನ್ ಮಗುವಿನ ನಾಮಕರಣಕ್ಕೆ ನಾವು ಕರೆಯುತ್ತೇವೆ, ನೀವು ಬರಲೇಬೇಕು ಅಂತ ಒತ್ತಾಯ ಮಾಡಿ ಹೇಳ್ತಾನೆ. ಅಷ್ಟರಲ್ಲಿ ಮನೆಗೆ ಬರುತ್ತಿರುವಾಗ ಅರ್ಜುನ್ ತಾಯಿ ಕರೆ ಮಾಡ್ತಾರೆ. ಮಗನೇ, ನೀನು ಮಗುವನ್ನು ಸಪ್ನಾಳನ್ನು ಕರೆದುಕೊಂಡು ನೇರವಾಗಿ ಇಲ್ಲಿಗೆ ಬಂದು ಬಿಡು ಅಂತ ಹೇಳ್ತಾರೆ. ಇಬ್ಬರಿಗೂ ಹೋಗಲು ಮನಸ್ಸಿರೋದಿಲ್ಲ. ಆದರೂ ಅಮ್ಮ ಕರೆದ್ರಲ್ವಾ ಅಂತ ಸಪ್ನಾಳಲ್ಲಿ ಹೇಳಿದಾಗ ಸರಿ ಹೋಗೋಣ ಅಂತ ಹೇಳುತ್ತಾಳೆ. ಮನೆಗೆ ತಲುಪುತ್ತಿದ್ದಂತೆ ಅಮ್ಮ ಬಹಳ ಸಂತೋಷದಿಂದ ಮಗುವಿಗೆ ಮತ್ತು ಸಪ್ನಾಳಿಗೆ ಮಂಗಳಾರತಿಯನ್ನು ಮಾಡಿ ಒಳಗಡೆ ಸ್ವಾಗತಿಸಿದ್ರು ಮತ್ತು ಕುಡಿಯಲು ಬಿಸಿ ಬಿಸಿಯಾದ ಕಾಫಿ ಮಾಡಿ ಸಪ್ನಾಳಿಗೆ ಕೊಟ್ಟರು. ಮಗುವನ್ನು ಕೈಯಲ್ಲಿ ಮುದ್ದಾಡುತ್ತಾ, ಮಗು ಅಭಯ್ ಹಾಗೇನೆ ಇದೆ ನೋಡು ಸಪ್ನಾ, ಕಣ್ಣು ಮೂಗು ಅಭಯ್ನ ಹಾಗೇನೆ ಇದೆ ಅಂತ ಹೇಳತೊಡಗಿದರು. ಅವರ ಮಾತುಗಳು ಯಾಕೋ ಅವಳಿಗೆ ತುಂಬ ಕೋಪವನ್ನು ತರಿಸ್ತಿತ್ತು. ಮಗು ಹಾಗೆ ಇರುವುದು ನಿಜವಾದ ವಿಷಯ. ಆದರೆ ಈಗ ಅರ್ಜುನ್ ನನ್ನ ಹೆಂಡತಿಯಾಗಿರೋದ್ರಿಂದ ಈ ಮಾತನ್ನು ಪುನಃ ಪುನಃ ಹೇಳಬೇಕೆಂದು ಇರಲಿಲ್ಲ.
ಮಕ್ಕಳೇ, ನೀವಿನ್ನೂ ನಮ್ಮನ್ನು ಬಿಟ್ಟು ಎಲ್ಲಿ ಹೋಗಬೇಡಿ, ಎಲ್ಲರೂ ನಾವು ಒಟ್ಟಿಗೆ ಇರೋಣ ಅಂತ ಹೇಳಿದರು. ನಾನು ನಿನ್ನ ತಪ್ಪುಗಳನ್ನೆಲ್ಲ ಕ್ಷಮಿಸಿದ್ದೇನೆ, ಇನ್ನು ನಾವು ಸಂತೋಷವಾಗಿ ಇಲ್ಲಿರುವ ಅಂತ ಹೇಳಿದಾಗ ಅರ್ಜುನ್ ಹೇಳುತ್ತಾನೆ, ಅಮ್ಮ, ತಪ್ಪು ಮಾಡಿದ್ದು ಸಪ್ನ ಅಲ್ಲ, ನೀವು ಮತ್ತು ನಿಮ್ಮ ಮಗ ಅಭಯ್. ಸಪ್ನಾಳಲ್ಲಿ ಕ್ಷಮೆ ಕೇಳಬೇಕಾದದ್ದು ನೀವೇ ಎಂದು ಹೇಳುತ್ತಾನೆ. ಆಗ ಸಪ್ನಾ ಹೇಳುತ್ತಾಳೆ, ಈಗ ದೊಡ್ಡವರ ಕೈಗಳಿರುವುದು ಕ್ಷಮೆ ಕೇಳೋದಕ್ಕೆ ಅಲ್ಲ, ಆಶೀರ್ವಾದ ಮಾಡೋದಕ್ಕಾಗಿ. ನೀವು ಹೀಗೆ ಮಾತುಕತೆ ಚರ್ಚೆ ಮಾಡ್ತಾ ಇರ್ತೀರೋ ಅಥವಾ ಮಗುವಿನ ನಾಮಕರಣಕ್ಕೆ ಸಿದ್ಧತೆಯನ್ನು ಮಾಡ್ತೀರಾ? ಸರಿ ಸರಿ ಸಪ್ನಾ, ಅದಕ್ಕೆ ಬೇಕಾದ ಎಲ್ಲ ಸಿದ್ಧತೆಯನ್ನು ನಾನು ಮಾಡುತ್ತೇನೆ, ನೀನು ಚಿಂತೆ ಮಾಡಬೇಡ, ನೀನು ಆರಾಮಾಗಿ ವಿಶ್ರಾಂತಿ ಪಡೆದುಕೋ, ನಾವೀಗ ಇಲ್ಲಿಂದ ಹೊರಡೋಣ ಎಂದು ಹೇಳಿದಾಗ ಅವನ ಅಮ್ಮ, ಬೇಡ, ಮಗುವಿನ ನಾಮಕರಣ ಎಲ್ಲ ಇಲ್ಲೇ ಮಾಡೋಣ, ನೀವು ಇಲ್ಲೇ ಇರಿ ಎಂದು ಒತ್ತಾಯ ಮಾಡಿದ್ರು.
ಓಕೆ.
ಅರ್ಜುನ್ ಸಪ್ನಾಳನ್ನು ಒಳಗೆ ಕರೆದು ಕೇಳುತ್ತಾನೆ, ಏನ್ ಮಾಡೋದು, ಇಲ್ಲಿ ನಾಮಕರಣ ಆಚರಿಸೋಣವಾ ಅಥವಾ ಬೇಡ ಅಂತ ಹೇಳಿದ್ರೆ ಅಮ್ಮ ಬೇಸರ ಮಾಡ್ತಾರೆ, ಸರಿ ಇಲ್ಲೇ ಮಾಡೋಣ ಎಂದು ಹೇಳುತ್ತಾಳೆ. ಅರ್ಜುನ್ ಎಲ್ಲ ಅತಿಥಿಗಳನ್ನು ಆಹ್ವಾನಿಸಿದ. ಅದರಲ್ಲಿ ಸಂಧ್ಯಾ ಮತ್ತು ಅವರ ಕುಟುಂಬಸ್ಥರನ್ನು ಆಹ್ವಾನಿಸಿದ. ಪೂಜೆಗೆ ಪಂಡಿತರು ಬಂದು ಪೂಜೆಗಳನ್ನು ಮಾಡತೊಡಗಿದರು. ಅಲ್ಲಿ ಮಗುವನ್ನು ಹಿಡಿದುಕೊಂಡು ಅರ್ಜುನ್ ಮತ್ತು ಸಪ್ನಾ ಕುಳಿತುಕೊಂಡರು. ಪಂಡಿತರು ಮಗುವಿನ ತಾಯಿಯ ಹೆಸರೇನು ಎಂದು ಕೇಳಿದಾಗ ಅರ್ಜುನ್ ಸಪ್ನಾ ಎಂದು ಹೇಳಿದ. ಆಗ ಮಗುವಿನ ತಂದೆಯ ಹೆಸರೇನು ಎಂದು ಕೇಳಿದ್ರು. ಒಳಗಡೆಯಿಂದ ಅಭಯ್ ಬರುತ್ತಿರುವುದನ್ನು ಸಪ್ನಾ ನೋಡುತ್ತಾಳೆ. ಥಟ್ಟನೆ ಅವಳ ಬಾಯಲ್ಲಿ ಅಭಯ್ ಎಂದು ಹೇಳಿದಳು. ಅವರು ಹಾಗೇನೆ ಅಲ್ಲಿ ಬರೆದುಕೊಂಡರು. ಅರ್ಜುನ್ ಬೆಚ್ಚಿ ನೋಡುತ್ತಿದ್ದ. ಮತ್ತೆ ಮಗುವಿಗೆ ಏನು ಹೆಸರಿಡುವುದು ಅಂತ ಕೇಳಿದ್ರು. ಆಗ ಸಪ್ನಾ ಅರ್ಜುನಲ್ಲಿ ಕೇಳಿದಳು, ಅರ್ಜುನ್ ಮಗುವಿಗೆ ಏನು ಹೆಸರಿಡೋಣ? ಆಗ ಕೋಪದಲ್ಲಿ ಅವನು ಹೇಳಿದ, ಈ ಹೆಸರನ್ನು ನನ್ನಲ್ಲಿ ಯಾಕೆ ಕೇಳ್ತೀಯಾ, ಮಗುವಿನ ತಂದೆಯಲ್ಲೇ ಕೇಳು ಎಂದು ಅಲ್ಲಿಂದ ಎದ್ದು ಹೊರಗಡೆ ಹೋದ. ಬಾಗಿಲ ಹತ್ತಿರ ತಲುಪುತ್ತಿದ್ದಂತೆ ಅವನಿಗೆ ಕಾಗದವನ್ನು ಹರಿದ ಹಾಗೆ ಶಬ್ದ ಕೇಳಿತು. ಅವನು ಅಲ್ಲಿಂದ ತಿರುಗಿ ನೋಡಿದಾಗ ಸಪ್ನ ಪಂಡಿತರಲ್ಲಿ ಹೇಳುತ್ತಿದ್ದಳು, ಈ ಕಾಗದ ಬೇಡ ಪಂಡಿತ್ರೆ, ಅದು ನಾನು ಬಾಯಿ ತಪ್ಪಿ ಅರ್ಜುನ್ ಹೇಳುವ ಬದಲು ಅಭಯ್ ಅಂತ ಹೇಳಿದ್ದು, ಅಲ್ಲಿ ಮಗುವಿನ ತಂದೆಯ ಹೆಸರು ಅರ್ಜುನ್. ಆಗ ಪಂಡಿತರು ಸರಿ ಎಂದು ಹೇಳಿದ್ರು. ಆಗ ಅರ್ಜುನ್ ಸಂತೋಷದಲ್ಲಿ ನಗುತ್ತಾ ಒಳಗೆ ಬಂದು ಮಗುವಿನ ಹೆಸರು ನಯನ್ ಎಂದು ಇಡೋಣವೇ ಎಂದು ಕೇಳಿದ. ಯಾಕಂದ್ರೆ ನಯನ ಎಂದರೆ ನಮ್ಮ ಎರಡು ಕಣ್ಣುಗಳು. ಅವಳು ಸಂತೋಷದಿಂದ ಒಪ್ಪಿದಳು. ಆ ಸಮಯದಲ್ಲಿ ಅಭಯ್ ಏನೂ ಮಾತನಾಡುತ್ತಿರಲಿಲ್ಲ. ಆದರೆ ಒಳಗಡೆಯಿಂದ ಅಭಯ್ ಯಾವುದೋ ಒಂದು ಹೆಣ್ಣಿನ ಜೊತೆ ಮಾತನಾಡುತ್ತಿರುವುದು ಕೇಳಿಸ್ತಿತ್ತು. ನೀನು ನಾನು ಹೇಳಿದ ಹಾಗೇನೆ ಮಾಡಬೇಕು, ಮತ್ತೆ ನಿನ್ನ ಕೆಲಸ ಅಲ್ಲಿಗೆ ಮುಗಿಯುತ್ತೆ, ನೀನು ಇಟ್ಟ ಬೇಡಿಕೆ ನೆರವೇರುತ್ತೆ. ಆದರೆ ಅವನು ಯಾರ ಜೊತೆ ಅಲ್ಲಿ ಮಾತನಾಡುತ್ತಿದ್ದಾನೆ ಎಂದು ಗೊತ್ತಾಗುತ್ತಿರಲಿಲ್ಲ. ಪೂಜೆ ನಾಮಕರಣ ಎಲ್ಲ ಮುಗಿದೋಯ್ತು. ನಂತರ ಅರ್ಜುನ್ ಎಲ್ಲರನ್ನೂ ಕರೆಸಿ ಒಂದು ಪಾರ್ಟಿಯನ್ನು ಆಯೋಜಿಸಿದ್ದ. ಅದು ಬೇರೆ ಯಾವುದೂ ಅಲ್ಲ, ನಾವು ಮುಂದೆ ಮದುವೆಯಾಗುತ್ತೇವೆ ಎಂದು ಅನೌನ್ಸ್ಮೆಂಟ್ ಮಾಡುವ ಪಾರ್ಟಿಯಾಗಿತ್ತು. ಆಗ ಎಲ್ಲರೂ ಅವನ ಮಾತನ್ನು ಕೇಳಿ ಹೆಮ್ಮೆ ಪಡುವಂತೆ ಮಾತನಾಡಿದ. ಆ ರೀತಿಯಲ್ಲಿ ಸಂಭ್ರಮ ಆಗುತ್ತಿರುವಾಗ ನಯನ್ ಶ್ವೇತಾಳ ಕೈಯಲ್ಲಿದ್ದ. ಶ್ವೇತಾ ಮುದ್ದಾಡಿಸುತ್ತಿದ್ದಳು. ಸ್ವಲ್ಪ ತಡವಾದಾಗ ಅಲ್ಲಿ ಶ್ವೇತಾ ಇರಲಿಲ್ಲ, ಮಗು ಇರಲಿಲ್ಲ. ಎಲ್ಲರೂ ಗಾಬರಿಗೊಂಡು ಹುಡುಕಾಡತೊಡಗಿದರು.
ಶ್ವೇತಾ ಮಗುವನ್ನು ಕರೆದುಕೊಂಡು ಬಂದಾಗ ಅಭಯ್ ಮಗುವನ್ನು ಎತ್ತು ತಪ್ಪಿಸಿ ಕಣ್ಮರೆಯಾಗಲು ಪ್ಲಾನ್ ಹಾಕ್ತಿದ್ದ. ಆಗ ಇದು ಸಾಧ್ಯವಿಲ್ಲ ಎಂದು ಶ್ವೇತಾ ತಡೆಯುತ್ತಿದ್ದಳು. ಅಷ್ಟರಲ್ಲಿ ಸಂಧ್ಯಾ ಅಲ್ಲಿಗೆ ಬಂದು ತಲುಪಿದಳು. ಶ್ವೇತಾ, ಏನ್ ಮಾಡ್ತಾ ಇದ್ಯಾ? ಮಗು ಎಲ್ಲಿದೆ? ಯಾಕೆ ಎಲ್ಲಿದ್ದಾನೆ ಎಂದು ಕೇಳಿದಾಗ, ಅಕ್ಕ ನಾನೇನು ತಪ್ಪು ಮಾಡಲಿಲ್ಲ. ಇಲ್ಲಿ ಇವರು ನನ್ನ ಮಗುವನ್ನು ನಾನು ಒಮ್ಮೆ ತಬ್ಬಿಕೊಳ್ಳುತ್ತೇನೆ, ಎತ್ತಿ ಮುದ್ದಾಡುತ್ತೇನೆ, ನನಗೆ ಒಮ್ಮೆ ಕೊಡ್ತೀಯಾ ಅಂತ ಕೇಳಿದ್ರು. ಪಾಪ ಅವರ ಮಗು ಅಲ್ವಾ, ಮಗುವಿನ ಅಪ್ಪನಾಗಿ ಅಷ್ಟು ಆಸೆ ಇರುವುದಿಲ್ವಾ ಎಂದು ನಾನು ಹೂ ಅಂತ ಹೇಳಿದೆ. ನೀನು ನನ್ನ ಕೈಗೆ ಮಗುವನ್ನು ಕೊಟ್ಟರೆ, ಅದನ್ನು ಹಿಡಿಯುವ ಅವಕಾಶ ಮಾಡಿಕೊಟ್ರೆ ನಿನ್ನ ಅಕ್ಕನ ಕಾಯಿಲೆ ಸಂಪೂರ್ಣ ವಾಸಿಯಾಗುವಂಥ ಡಾಕ್ಟರ್ ಬಗ್ಗೆ ನಾನು ನಿಮಗೆ ತಿಳಿಸಿ ಸಲಹೆ ನೀಡುತ್ತೇನೆ ಅಂತ ಹೇಳಿದರು. ನಾನು ಸರಿ ಎಂದು ಒಪ್ಪಿಕೊಂಡೆ. ಆದರೆ ಇವರು ಬೇರೆ ಪ್ಲಾನ್ ಮಾಡಿದ್ದಾರೆ ಎಂದು ನನಗೆ ಈಗ ಗೊತ್ತಾದದ್ದು. ಅದಕ್ಕೋಸ್ಕರ ನಾನು ಅವರನ್ನು ತಡೆಯುತ್ತಿದ್ದೆ. ತಕ್ಷಣ ಸಂಧ್ಯಾ ಮಗುವನ್ನು ಕೈಯಿಂದ ಕಿತ್ತುಕೊಂಡು ಓಡೋಡಿಕೊಂಡು ಬಂದು ಸಪ್ನಾಳ ಕೈಗೆ ನೀಡಿದಳು. ಅರೆ ಸಂಧ್ಯಾ, ನಯನ್ ಪುಟ್ಟ ಎಲ್ಲಿದ್ದ ಎಂದು ಅಳುತ್ತಾ ಕೇಳಿದಳು. ಅಯ್ಯೋ ಸಪ್ನಾ, ನೀನು ಸಮಾಧಾನವಾಗಿರು, ಅವನು ಇಲ್ಲಿ ಕೇಳ್ತಾ ಇಲ್ಲ ಅಂತ ಅವಳು ಆ ಕಡೆ ಹೋಗಿ ಮಲಗಿಸ್ತಾ ಇದ್ಲು. ಆಗ ಸಮಾಧಾನದಿಂದ ನಿಟ್ಟುಸಿರು ಬಿಟ್ಟರು. ಹೀಗೆ ಆ ದಿನದ ಕಾರ್ಯಕ್ರಮ ಮುಗಿಯಿತು. ಮಗು ಬೆಳೆಯುತ್ತಾ ದೊಡ್ಡದಾಗುತ್ತಾ ಬಂತು. ಒಂದು ದಿನ ಸಪ್ನ ಕೇಳಿದಳು, ಅಲ್ಲ ಅರ್ಜುನ್, ನೀನು ಒಂದು ದಿನ ಮಗುವಿನ ಎದುರುಗಡೆನೆ ನಾನು ನಿನ್ನನ್ನು ಅದ್ಧೂರಿಯಾಗಿ ಮದುವೆ ಆಗುತ್ತೇನೆ ಅಂತ ಹೇಳಿದ್ದೆ ಅಲ್ವಾ? ಯಾವಾಗ ಮದುವೆ ಆಗೋದು? ಸ್ವಲ್ಪ ತಾಳ್ಮೆ ಇರಲಿ, ನಾನು ಮದುವೆ ಆಗುತ್ತೇನೆ ಅಂತ ಹೇಳಿದ. ಹಾಗೆ ಹೇಳಿ ಪುನಃ ಒಂದು ವರ್ಷ ಕಳೆಯಿತು. ಹೀಗೆ ಸಮಯ ಮುಂದೋಗ್ತಿತ್ತು. ಒಂದು ದಿನ ಸಪ್ನ ಅಳುತ್ತಾ ಅರ್ಜುನ್ಗೆ ಫೋನ್ ಮಾಡುತ್ತಾಳೆ. ಹಲೋ ಅರ್ಜುನ್, ನಮ್ಮ ಮಗುವನ್ನು ಯಾರೋ ಕಿಡ್ನಾಪ್ ಮಾಡಿದ್ದಾರೆ, ಮಗು ಕಾಣ್ತಾ ಇಲ್ಲ, ದಯವಿಟ್ಟು ನನ್ನ ಮಗುವನ್ನು ಕಾಪಾಡು ಎಂದು ತುಂಬ ಅಳುತ್ತಿದ್ದಳು. ಆಗ ಅವನು, ನೀನ್ಯಾಕೆ ನನ್ನಲ್ಲಿ ಹೇಳ್ತೀಯಾ? ಮಗುವಿನ ನಿಜವಾದ ತಂದೆ ಯಾರು? ಅವನ ಜೊತೆನೇ ಹೇಳು, ಕಾಪಾಡುತ್ತಾನೆ ಅಂತ ಹೇಳಿದ. ನೀನ್ಯಾಕೆ ಈ ರೀತಿ ಮಾತನಾಡ್ತೀಯಾ? ದಯವಿಟ್ಟು ನನ್ನ ಮಗನನ್ನು ಕಾಪಾಡು ಪ್ಲೀಸ್ ಅರ್ಜುನ್, ಇಲ್ಲ ಅಂತ ಹೇಳಬೇಡ ಎಂದು ಬೇಡಿಕೊಳ್ಳುತ್ತಿದ್ದಳು. ಸಪ್ನಾಳ ಜೀವನದ ಸಂತೋಷಗಳು ಮಾಯವಾಗಿತ್ತು. ಅವಳು ಆ ಹಿಂದಿನ ಜೀವನದ ಸ್ಥಿತಿಗೆ ಕಾಲಿಡುತ್ತಿದ್ದಳು. ಅವರ ಜೀವನ ಶೈಲಿ ಬದಲಾಗ್ತಿತ್ತು. ಅವರ ಸಂಬಂಧದಲ್ಲಿ ಬಿರುಕುಗಳು ಮೂಡಿತ್ತು. ಅಷ್ಟು ಅನ್ಯೋನ್ಯವಾಗಿ ಪ್ರೀತಿಯಿಂದ ಇದ್ದ ಜೋಡಿ ಎಂದು ನೀವು ಯೋಚಿಸಬಹುದು. ಹೌದು, ಅವರ ಜೋಡಿ ಬಹಳ ಪ್ರೀತಿಯಿಂದ ಇತ್ತು. ತಾವ್ಯಾವತ್ತೂ ನಮ್ಮ ಪ್ರೀತಿಯನ್ನು ಕಡಿಮೆ ಮಾಡುವುದಿಲ್ಲ ಅಂತ ಹೇಳುತ್ತಿದ್ದರು. ಆದರೆ ಸಪ್ನ ಮಗುವನ್ನು ಕಿಡ್ನ್ಯಾಪ್ ಮಾಡಿ ಕರೆದುಕೊಂಡು ಹೋದ ದಾರಿಯಲ್ಲಿ ಓಡಿ ಹೋಗಿದ್ದಳು ಮತ್ತು ಆ ಸಮಯದಲ್ಲಿ ಅರ್ಜುನ್ ಬರ್ತಾನೆ ಎಂದು ನಂಬಿಕೆ ಇಟ್ಟಿದ್ದಳು. ಆದರೆ ಅಲ್ಲಿ ಬಂದದ್ದು ಅರ್ಜುನ್ ಅಲ್ಲ, ಅಭಯ್ ಆಗಿದ್ದ. ಅಭಯ್ ಕಿಡ್ನಾಪರ್ ಎಲ್ಲಿದ್ದಾರೆ ಎಂದು ಕಂಡು ಹಿಡಿದು ಸಪ್ನಾಳನ್ನು ಕರೆದುಕೊಂಡು ಹೋದ ಮತ್ತು ಅವರಿಗೆ 1 ಲಕ್ಷ ನೀಡಿ ನನ್ನ ಮಗುವನ್ನು ಕೊಟ್ಟು ಬಿಡಿ ಅಂತ ಕೇಳಿದ. ಆಗ ಕಿಡ್ನಾಪರ್ಸ್ ಮಗುವನ್ನು ಕೊಲ್ಲೋದಕ್ಕೆ ಇದಕ್ಕಿಂತ ನಮಗೆ ಡಬಲ್ ಹಣ ಸಿಗುತ್ತೆ, ಇದು ಯಾವ ಲೆಕ್ಕ ಅಂತ ಕೇಳಿದ. ಆಗ ಅಭಯ್ ಬೇರೆ ದಾರಿ ಇಲ್ಲದೆ ಅವರ ಜೊತೆ ಹೋರಾಡಿ ಗುದ್ದಾಡಿ ಮಗುವನ್ನು ಕಿತ್ತುಕೊಂಡು ಸಪ್ನಾಳ ಕೈಗೆ ನೀಡಿ ಕಾರಲ್ಲಿ ಕೂರಿಸಿ ಮನೆಗೆ ಕರ್ಕೊಂಡು ಬಂದ. ಗಾಬರಿಯಿಂದ ಮಗುವನ್ನು ತಬ್ಬಿಕೊಂಡು ಒಳಗೆ ಬರುವಾಗ ಅರ್ಜುನ್ ಆರಾಮಾಗಿ ಸೋಫಾದಲ್ಲಿ ಕುಳಿತುಕೊಂಡು ಟಿವಿ ನೋಡ್ತಿದ್ದ. ಆಗ ಸಪ್ನಾಳಿಗೆ ಬೇಸರ ಮತ್ತು ಕೋಪ ನೆತ್ತಿಗೇರಿತು. ಮಗು ಮುಗ್ಧ ಮಾತುಗಳಿಂದ ಕೇಳಿತು, ಅಪ್ಪ, ನನ್ನನ್ನು ಕಾಪಾಡಲು ಅವರಲ್ಲಿ ಫೈಟ್ ಮಾಡಲು ನೀನು ಯಾಕೆ ಬರಲಿಲ್ಲ? ಆದರೆ ಅರ್ಜುನ್ ಏನೂ ಮಾತನಾಡಲಿಲ್ಲ. ಅರ್ಜುನ್ ದಿನಗಳು ಹೋದಂತೆ ಸಪ್ನಾಳ ಮಾತುಗಳನ್ನು ಕಡೆಗಣಿಸಲು ಪ್ರಾರಂಭಿಸಿದ. ಸಪ್ನಾಳಿಗೆ ಇದು ಯಾಕೋ ತುಂಬ ಬೇಸರ ಅಂತ ಅನ್ನಿಸ್ತು. ತಮ್ಮ ಮನಸ್ಸಿನೊಳಗಿದ್ದ ಎಲ್ಲ ಸಂಶಯಗಳನ್ನು ದೂರ ಮಾಡಬೇಕು, ನನ್ನ ಪ್ರೀತಿಯನ್ನು ಉಳಿಸಬೇಕು ಎಂದು ಅವಳು ಯಾರೂ ಇಲ್ಲದ ಒಂದು ರೆಸ್ಟೋರೆಂಟ್ನಲ್ಲಿ ಟೇಬಲ್ ಬುಕ್ ಮಾಡಿದಳು ಮತ್ತು ಅಜಯ್ಗೆ ಒಂದು ನೋಟ್ ಬರೆದು ಕೋಣೆಯಲ್ಲಿ ಬರೆದು ಇಟ್ಟಿದ್ದಳು. ತಾನು ಹೀಗೆ ಒಂದು ರೆಸ್ಟೋರೆಂಟ್ನಲ್ಲಿ ಟೇಬಲ್ ಬುಕ್ ಮಾಡಿದ್ದೇನೆ, ನಾವಿವತ್ತು ಡಿನ್ನರನ್ನು ಅಲ್ಲಿ ಮಾಡೋಣ, ನೀವು ಕಪ್ಪು ಬಣ್ಣದ ಸೂಟನ್ನು ಹಾಕಿಕೊಂಡು ಬನ್ನಿ. ಆಗ ನಡೆದಿದ್ದನ್ನು ಮರೆಯುತ್ತಾನೆ. ತನ್ನ ಪ್ರೀತಿಯನ್ನು ನೆನೆಸಿಕೊಂಡು ಅವನು ಹೋಟೆಲಿಗೆ ಹೋಗುತ್ತಾನೆ. ಅದರಲ್ಲಿ ಟೇಬಲಲ್ಲಿ ಕಾಯುತ್ತಾ ಕೂತಿದ್ದ ಸಪ್ನಾಳ ಕಣ್ಣನ್ನು ಯಾರು ಹಿಂದಿನಿಂದ ಬಂದು ಹಿಡಿಯುತ್ತಾರೆ. ಆಗ ಅವಳು ಅಂದುಕೊಳ್ಳುತ್ತಾಳೆ ಅದು ಅರ್ಜುನ್ ಬಂದದ್ದು. ಅವಳು ನಾಚುತ್ತಾ ಕಣ್ಣು ಮುಚ್ಚಿ ತಬ್ಬಿಕೊಳ್ಳುತ್ತಾಳೆ. ಆ ಸಂದರ್ಭದಲ್ಲಿ ಒಳಗಡೆ ಅರ್ಜುನ್ ಪ್ರವೇಶಿಸ್ತಾನೆ. ಆದರೆ ಅದು ಅಭಯ್ ಆಗಿರ್ತಾನೆ. ಅವಳು ಕೋಪಗೊಂಡು ದೂರ ತಳ್ಳುತ್ತಾಳೆ. ಆಗ ಇದನ್ನು ನೋಡುತ್ತಿದ್ದ ಅರ್ಜುನ್ ಹಿಂದಿರುಗಿ ಮನೆಗೆ ಬರ್ತಾನೆ. ಅಭಯ್ ತಾನು ಮಾಡಿದ್ದು ತಪ್ಪು, ನನ್ನನ್ನು ಕ್ಷಮಿಸಿ ನಿನ್ನವನನ್ನಾಗಿ ಮಾಡಿಕೊ, ನನಗೆ ನೀನು ಬೇಕು ಎಂದು ಬೇಡಿಕೊಂಡನು. ಆದರೆ ಅದು ಸಾಧ್ಯವಿಲ್ಲ, ದಯವಿಟ್ಟು ನನ್ನಿಂದ ದೂರ ಹೋಗು ಎಂದು ಕೋಪದಲ್ಲಿ ಹೇಳಿ ಅಲ್ಲಿಂದ ಮನೆಗೆ ಬಂದಳು. ಸಪ್ನಾ ಮತ್ತು ಅರ್ಜುನ್ ಅನ್ಯೋನ್ಯವಾಗಿ ಪ್ರೀತಿಯಿಂದ ಇದ್ದರು. ಆದರೆ ಯಾವುದೇ ರೀತಿಯಲ್ಲೂ ದೈಹಿಕವಾಗಿ ಒಂದಾಗಿರಲಿಲ್ಲ. ನಾವು ಮಗನ ಮುಂದೆ ಅದ್ಧೂರಿಯಾಗಿ ಎಲ್ಲ ಜನರಿಗೆ ಗೊತ್ತಾಗುವ ರೀತಿಯಲ್ಲಿ ಮದುವೆ ಆಗಬೇಕು ಎಂದು ಆಸೆ ಪಟ್ಟಿದ್ದ. ಆದರೆ ಈಗ ಮದುವೆ ವಿಷಯವನ್ನು ಮಾತನಾಡುತ್ತಲೇ ಇರಲಿಲ್ಲ. ಒಂದು ದಿನ ಮಗನ ಬರ್ತ್ಡೇ, ನೀವೇನಾದರೂ ಉಡುಗೊರೆ ಕೊಡಬೇಕು ಅಂತ ಹೇಳಿದಾಗ ಕೇಳಿಯೂ ಕೂಡ ಕೇಳದ ಹಾಗೆ ಮಾಡಿದ. ಆದರೆ ಸಂಜೆ ಮನೆಯ ಬಾಗಿಲ ಹತ್ರ ಒಂದು ಬಾಕ್ಸಲ್ಲಿ ಗಿಫ್ಟ್ ಇತ್ತು. ಅದು ಅರ್ಜುನ್ ತಂದಿರಬೇಕು ಎಂದು ಅಂದುಕೊಂಡಳು. ಆದರೆ ಅದು ಅಭಯ್ ತಂದು ಕೊಟ್ಟಿದ್ದ. ಅವಳು ಕೋಪಗೊಂಡಳು. ಆಗ ಕಿವಿಯನ್ನು ಹಿಡಿದುಕೊಂಡು ಕ್ಷಮೆಯನ್ನು ಅಭಯ್ ಕೇಳಿದ. ಸಪ್ನಾ ಕೋಪದಲ್ಲಿ ಬಾಗಿಲನ್ನು ಹಾಕಿಕೊಂಡಳು. ಈಗ ನಾನು ಏನು ಮಾಡಲಿ? ಅಭಯ್ ನನ್ನ ಜೀವನದಲ್ಲಿ ಪುನಃ ನನಗೆ ತೊಂದರೆ ಕೊಡ್ತಿದ್ದಾನೆ, ನನ್ನ ಜೀವನವನ್ನು ಹಾಳು ಮಾಡುತ್ತಿದ್ದಾನೆ ಎಂದು ಯೋಚಿಸುತ್ತಿದ್ದಳು. ಒಂದು ದಿನ ಇದ್ದಕ್ಕಿದ್ದಂತೆ ಅರ್ಜುನ್ ಮದುವೆಯ ಪತ್ರಿಕೆಯನ್ನು ನೀಡಿದ. ಅದು ಅರ್ಜುನ್ ಮತ್ತು ಸಪ್ನಾಳ ಮದುವೆಯಾಗಿತ್ತು. ಸಪ್ನಾ ಸಂತೋಷದಲ್ಲಿ ಕುಣಿದಾಡಿದಳು. ಸಪ್ನಾ ಆ ದಿನ ಮದುವೆಯ ಮದುಮಗಳಾಗಿ ಮಂಟಪದಲ್ಲಿ ಕೂತಿದ್ದಳು. ಆಗ ಮದುಮಗ ಪಕ್ಕದಲ್ಲಿ ಕೂತಿದ್ದ. ಆದರೆ ಮುಖದ ಮೇಲೆ ಹಾಕಿದ ಹೂವಿನ ಮುಖವಾಡವನ್ನು ತೆಗೆದಾಗ ಅದು ಅಭಯ್ ಆಗಿದ್ದ. ಇವಳು ಇದ್ದಕ್ಕಿದ್ದಂತೆ ಎದ್ದು ಕಿರುಚಿದಳು. ನನಗೆ ಅಭಯ್ ಬೇಡ, ನಾನು ಅರ್ಜುನನ್ನೇ ಮದುವೆ ಆಗಬೇಕು. ನನ್ನ ಜೀವನದಲ್ಲಿ ಅರ್ಜುನನ್ನು ಕಳೆದುಕೊಳ್ಳಲು ನಾನು ಇಚ್ಛಿಸುವುದಿಲ್ಲ. ನಾನು ಮದುವೆ ಆಗೋದಾದ್ರೆ ಅರ್ಜುನನ್ನು ಮಾತ್ರ ಎಂದು ಕೂಗಿದಳು. ಆದರೆ ಅಷ್ಟರಲ್ಲಿ ಅರ್ಜುನ್ ಅಲ್ಲಿ ಬಂದು, ಇಲ್ಲ, ಅದು ಸಾಧ್ಯ ಇಲ್ಲ, ನಾನು ನಿನ್ನನ್ನು ಪ್ರೀತಿಸಲಿಲ್ಲ, ನಾನು ನಿಮ್ಮನ್ನು ಒಂದು ಮಾಡಲು ಇಷ್ಟೆಲ್ಲ ಪ್ರಯತ್ನ ಪಟ್ಟೆ, ನಾನು ಮದುವೆ ಆಗೋದಿಲ್ಲ, ನೀನು ನಿನ್ನ ಮಗು ಮತ್ತು ಗಂಡನೊಂದಿಗೆ ನೆಮ್ಮದಿಯಾಗಿರು, ನೀನು ಅಣ್ಣನೊಂದಿಗೆ ಮದುವೆಯಾಗಿ ಸಂತೋಷವಾಗಿ ಇರ್ತೀಯ. ಅದು ಅಲ್ಲದೆ ಅಣ್ಣ ಈಗ ಬದಲಾಗಿದ್ದಾನೆ, ಅವನು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಡ್ತಿದ್ದಾನೆ, ಆದ್ದರಿಂದ ಮುಂದೆ ಎಲ್ಲವೂ ಒಳ್ಳೆಯದಾಗಬಹುದು ಎಂದು ತಿರುಗಿ ಹೋಗುತ್ತಾನೆ. ಆಗ ಅವನ ಕಣ್ಣಲ್ಲಿ ಕಣ್ಣೀರು ಹರಿದು ಬರುತ್ತಿದೆ. ಯಾಕಂದ್ರೆ ಅರ್ಜುನ್ ನಿಜವಾಗಿಯೂ ಪ್ರೀತಿಸ್ತಿದ್ದ ಸಪ್ನಾಳನ್ನು. ಇನ್ನೇನು ಒಂದು ಕಾಲನ್ನು ಹೊರಗಡೆ ಇಡುತ್ತಾನೆ ಅನ್ನುವಷ್ಟರಲ್ಲಿ ಅಭಯ್ ಹೋಗ್ತಾನೆ. ಲೋ ತಮ್ಮ, ನೀನು ಎಷ್ಟು ಅಂತ ನನಗೆ ತ್ಯಾಗ ಮಾಡ್ತೀಯಾ? ಚಿಕ್ಕವನಿದ್ದಾಗಲೇ ನೀನು ಇದೇ ರೀತಿ ನನಗಾಗಿ ಎಲ್ಲವನ್ನು ತ್ಯಾಗ ಮಾಡ್ತಿದ್ದೆ. ಆದರೆ ಈಗ ಹಾಗೆ ಮಾಡಬೇಡ. ನಿನ್ನ ಪ್ರೀತಿಯನ್ನು ನನಗೋಸ್ಕರ ನೀನು ತ್ಯಾಗ ಮಾಡುವುದು ಸರಿಯಲ್ಲ.
ನೀವಿಬ್ಬರು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ತುಂಬ ಪ್ರೀತಿಸ್ತಿದ್ದೀರಾ. ನಾನು ನಿಮ್ಮ ಸಂತೋಷಕ್ಕೆ ಹುಳಿಯನ್ನು ಹಿಂಡೋದಿಲ್ಲ. ಬಾ, ನೀನು ಇವಳನ್ನು ಮದುವೆಯಾಗು ಎಂದು ಹೇಳಿದ. ಆಗ ಸಂತೋಷದಲ್ಲಿ ಸಪ್ನಾ ಕೈಯನ್ನು ಮುಂದಕ್ಕೆ ಚಾಚಿದಳು. ಅರ್ಜುನ್ ಓಡಿಕೊಂಡು ಹೋಗಿ ಸಪ್ನಾಳನ್ನು ತಬ್ಬಿಕೊಂಡ ಮತ್ತು ಅವರಿಬ್ಬರಿಗೆ ಮದುವೆ ನಡೆಯಿತು. ಹಾಗೆ ಅವರು ಸಂತೋಷವಾಗಿ ಜೀವನ ನಡೆಸುತ್ತಿದ್ದಾರೆ.
ಇಲ್ಲಿ ತನ್ನ ಜೀವನದ ಪಾಡು ಯಾರಿಗೂ ಬೇಡ ಎಂದು ಯೋಚಿಸುತ್ತಾ ಹೊರಟು ಹೋಗಿದ್ದ. ಒಂದು ದಿನ ಕಾರಲ್ಲಿ ಹೋಗುತ್ತಿರುವಾಗ ಯಾವುದೋ ಒಂದು ಹುಡುಗಿ ಕಾರನ್ನು ನಿಲ್ಲಿಸಿ ನನ್ನ ಅಮ್ಮ ಪ್ರಜ್ಞೆ ತಪ್ಪಿದ್ದಾರೆ, ಅವರನ್ನು ಕಾಪಾಡಿ ಎಂದು ತುಂಬ ಬೇಡಿಕೊಂಡ. ಸರಿ ಎಂದು ಕಾರಿನಿಂದ ಇಳಿದು ನಡೆದುಕೊಂಡು ಹೋಗಿ ನೋಡಿದಾಗ ಅದು ಬೇರೆ ಯಾರೂ ಆಗಿರಲಿಲ್ಲ, ಅವನ ಹೆಂಡತಿ ಮಾಯಿಯಾಗಿದ್ದಳು. ಅವನು ಅವಳನ್ನು ಮನೆಗೆ ಕರೆದುಕೊಂಡು ಹೋದ ಮತ್ತು ಅವಳಿಗೆ ಪ್ರಜ್ಞೆ ಬಂದಾಗ, ನಾನು ನಿನ್ನನ್ನು ಬಿಟ್ಟು ಬಂದ ನಂತರ ಗರ್ಭಿಣಿ ಎಂದು ಗೊತ್ತಾಯಿತು. ಆದರೆ ನೀನು ನನ್ನನ್ನು ಹುಡುಕಿಕೊಂಡು ಬರ್ತೀಯ ಅಂತ ನಾನಂದುಕೊಂಡೆ. ಆದರೆ ನೀನು ಬರಲೇ ಇಲ್ಲ. ನಾನು ಪ್ರತಿಯೊಂದು ಕ್ಷಣದಲ್ಲೂ ನೀನು ಇಲ್ಲದೆ ತುಂಬ ಪಶ್ಚಾತ್ತಾಪ ಪಟ್ಟಿದ್ದೇನೆ. ನನ್ನ ಮಗುವಿನ ಹೆರಿಗೆ ಸಮಯದಲ್ಲಿ ಎಷ್ಟು ಆಸೆ ಪಟ್ಟಿದ್ದೆ ಎಂದರೆ ಅದನ್ನು ಹೇಳತೀರದು. ಆಗ ಅಭಯ್ ತಾನು ಮಾಡಿದ ತಪ್ಪಿಗೆ ಕ್ಷಮೆಯನ್ನು ಕೇಳುತ್ತಾ ಕೈ ಜೋಡಿಸಿಕೊಂಡ. ಇಲ್ಲ, ತಪ್ಪು ನಿನ್ನದು ಮಾತ್ರ ಅಲ್ಲ, ನಾನು ಅವಸರದಲ್ಲಿ ಬರಬಾರ್ದಿತ್ತು.
ಅವಸರದಿಂದ ತೆಗೆದುಕೊಂಡ ನಿರ್ಧಾರವೇ ಇದಕ್ಕೆಲ್ಲ ಕಾರಣ ಆಯಿತು. ನನ್ನಂಥ ನತದೃಷ್ಟ ತಂದೆ ಯಾರಿಗೂ ಇರಲಿಕ್ಕಿಲ್ಲ. ಯಾಕಂದರೆ ಇಬ್ಬರು ಮಕ್ಕಳ ಬಾಲ್ಯ ನನ್ನ ಕೈಯಿಂದ ನೋಡಲು ಸಾಧ್ಯವಾಗಲಿಲ್ಲ. ನಾನು ಧರ್ಮದಿಂದ ಇದು ನನ್ನ ಮಗ ಅಂತ ಹೇಳುವ ಭಾಗ್ಯ ನನಗೆ ಸಿಗಲಿಲ್ಲ. ದೇವರು ನಾನು ಮಾಡಿದ ಕರ್ಮಕ್ಕೆ ಸರಿಯಾದ ಶಿಕ್ಷೆಯನ್ನು ನೀಡಿ ನನಗೆ ಪಶ್ಚಾತ್ತಾಪವನ್ನು ತೋರಿಸಿಕೊಟ್ಟಿದ್ದಾನೆ. ನಾನು ಇನ್ನಾದರೂ ಚೆನ್ನಾಗಿ ಸರಿಯಾಗಿ ಜೀವನವನ್ನು ನಡೆಸುತ್ತೇನೆ ಎಂದು ತನ್ನ ಹೆಂಡತಿಯನ್ನು ಅವರೊಂದಿಗೆ ಪ್ರೀತಿಯಿಂದ ಜೀವನ ಸಾಗಿಸ್ತಿದ್ದ. ಅಭಯ್ ತನ್ನ ಹೆಂಡತಿ ಮಗನ ಜೊತೆ ಒಂದು ಮನೆಯಲ್ಲಿ ಸಂತೋಷವಾಗಿ ವಾಸಿಸುತ್ತಿದ್ದ. ಅದೇ ಮನೆ ಹತ್ತಿರ ಅರ್ಜುನ್ ಮತ್ತು ಸಪ್ನಾ ಇಬ್ಬರು ಮಕ್ಕಳೊಂದಿಗೆ ಬಹಳ ಸಂತೋಷದಿಂದ ಪ್ರೀತಿಯಿಂದ ಜೀವನ ಕಳೆಯುತ್ತಿದ್ದರು. ವೀಕ್ಷಕರೇ, ನಿಮ್ಮ ಯೋಚನೆಯಲ್ಲಿ ಪ್ರೀತಿ ಅಂದರೆ ಏನು, ಮದುವೆ ಅಂದರೆ ಏನು ಅನ್ನೋದನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಈ ಕತೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರೆಯದಿರಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.